ಮಾನ್ಯ ಮುಖ್ಯಮಂತ್ರಿಗಳು ಶಕ್ತಿ ಯೋಜನೆಯ ಅಡಿಯಲ್ಲಿ ಐದು ನೂರನೇ ಕೋಟಿ ಟಿಕೆಟನ್ನು ಒಬ್ಬ ಮಹಿಳಾ ಪ್ರಣಯ ಪ್ರಯಾಣಿಕರಿಗೆ ವಿತರಣೆ ಮಾಡಿದರು. ರಾಮಲಿಂಗಾರೆಡ್ಡಿ ಅವರಿಗೆ, ಸಿದ್ದರಾಮಯ್ಯನವರಿಗೆ ನಾನು ಸಾರಿಗೆ ಇಲಾಖೆಯ ಸ್ಥಿತಿಗತಿಯ ಬಗ್ಗೆ ಶ್ವೇತಪತ್ರವನ್ನು ಹೊರಡಿಸುವಂತಹ ಧೈರ್ಯ ನಿಮಗೆ ಇದೆಯಾ ಅನ್ನುವಂತಹ ಪ್ರಶ್ನೆಯನ್ನು ಮಾಡ್ತಾನೆ. ಸಾರಿಗೆ ಇಲಾಖೆಯ ಸ್ಥಿತಿ ಯಾವ ಸಮಾಧಿ ಮಟ್ಟಕ್ಕೆ ಮುಟ್ಟಿದೆ, ಸ್ಮಶಾನದ ಮಟ್ಟಕ್ಕೆ ಮುಟ್ಟಿದೆ ಅಂತ ಹೇಳಿ ಹೇಳಿದ್ರೆ, ಸಾರಿಗೆ ಇಲಾಖೆಯ ನಿವೃತ್ತ ನೌಕರರಿಗೆ ಪೆನ್ಷನ್ ಇಲ್ಲ, ಇ ಪಿ ಎಫ್ ಇಲ್ಲ, ಗ್ರ್ಯಾಚ್ಯುಟಿ ಇಲ್ಲ, ಪ್ರೆಸೆಂಟ್ ವರ್ಕ್ ಮಾಡ್ತಾ ಇರುವಂಥವರಿಗೆ ಸರಿಯಾದ ಸಮಯಕ್ಕೆ ಸ್ಯಾಲರಿ ಇಲ್ಲ. ಕೇಂದ್ರ ಸರ್ಕಾರದ ಯೋಜನೆಯ ಅಡಿಯಲ್ಲಿ ಹೊಸ ಬಸ್ಸುಗಳನ್ನು ಖರೀದಿ ಮಾಡಿದ್ದು ಬಿಟ್ಟರೆ ಸಾರಿಗೆ ಇಲಾಖೆಯ ಅಭಿವೃದ್ಧಿಗೆ ಈ ಬಜೆಟ್ನಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಎಷ್ಟಿದೆ? Zero. As on today ಸಾರಿಗೆ ಇಲಾಖೆ ಸರ್ಕಾರ ಸಾರಿಗೆ ಇಲಾಖೆಗಳಿಗೆ ನಾಲ್ಕು ನಿಗಮಗಳಿಗೆ ಕೊಡಬೇಕಾಗಿರುವಂತಹ ಬಾಕಿ ಎಂಟುನೂರು ಕೋಟಿಗಿಂತ ಜಾಸ್ತಿ ಇದೆ. ಸಿದ್ದರಾಮಯ್ಯನವರು ಇನ್ನು ಎರಡು ವರ್ಷ ಯಾವುದೇ ಬಾಕಿಯನ್ನು ತೀರಿಸಲಾರದೆ ಎರಡು ಎರಡೂವರೆ ಸಾವಿರ ಕೋಟಿ ಬಾಕಿಯನ್ನು ನಿಗಮಗಳ ಮೇಲೆ ಬಾಕಿ ಇಟ್ಟು ಹೊರಟು ಹೋದರೆ ಇದರ ಹೊರೆಯನ್ನು ಹೊತ್ಕೊಳ್ಳೋರು ಯಾರು? ಈಗಾಗಲೇ ಆನ್ ರೆಕಾರ್ಡ್ ಇರುವಂಥದ್ದು ಶಾಲಿನಿ ರಜನೀಶ್ ಅವರು ನಿಗಮಗಳ ರಿವ್ಯೂ ಮೀಟಿಂಗನ್ನು ಮಾಡ್ತಾ ಸ್ಪಷ್ಟವಾಗಿ ಶಾಲಿನಿ ರಜನೀಶ್ ಅವರು ಚೀಫ್ ಸೆಕ್ರೆಟರಿ ಹೇಳಿದ್ದಾರೆ, ನಿಗಮಗಳಿಗೆ ಆರ್ಥಿಕ ಇಲಾಖೆಯಿಂದ ಹಣ ಕೊಡೋದಿಲ್ಲ, ಸರ್ಕಾರದಿಂದ ಹಣ ಕೊಡೋದಿಲ್ಲ, ಹಾಗಾಗಿ ನಿಗಮಗಳು ಅಸೆಟ್ ಮಾನಿಟೈಸೇಷನ್ ಕಡೆಗೆ ತೀರ್ಮಾನ ತೆಗೆದುಕೊಳ್ಳಬಹುದು ಅಂತ. ಅಂದರೆ ನಿಮ್ಮ ಹತ್ರ ಇರುವಂತಹ ಸ್ವತ್ತುಗಳನ್ನು ಮಾರಾಟ ಮಾಡ್ಕೊಳ್ಳಿ ಅಂತ ಹೇಳಿ ಸರ್ಕಾರನೇ ಒಪ್ಪಿಗೆ ಕೊಟ್ಟಿದೆ. ಹಿಂದಿನ ಯಾವುದೋ ಪುಣ್ಯಾತ್ಮ, ಯಾವುದೋ ಅಧಿಕಾರಿ ಎಮ್ ಡಿ ಆಗಿರೋನು ಏನೋ ಅಸೆಟ್ ರಕ್ಷಣೆ ಮಾಡಿದರು, ಈಗ ಅವನ್ನೆಲ್ಲ ಮಾರಿ ಸಾಲ ತೀರಿಸ್ಕೊಳ್ಳಿ ಅಂತ ಹೇಳಿ ಸರ್ಕಾರ ಅಧಿಕೃತವಾಗಿ ದಾಖಲೆಯಲ್ಲಿ ಹೇಳಿದೆ ಅಂದರೆ ಮುಂದೆ ಯಾವ ಸ್ಥಿತಿ ಬರಬಹುದು? ಇದನ್ನು ಇನ್ನೂ ಸಿಂಪಲ್ಲಾಗಿ ಹೇಳೋದು ಅಂದರೆ.